ಅರೆ ನೇಹದು, ನಿಮ್ದಕ್ಕೆ ಏನ್ಗೆ ಯೋಚನೆದು ಮಾಡ್ತಾ ಇದ್ದೀರಾ? ನಿಮ್ದಕ್ಕೆ ಏನೋ ಯೋಚನೆದು ಇರೋಂಗೆ ಇದೆ, ನಮ್ದಕ್ಕೆ ಹೇಳ್ಕೊಳ್ಳಿ, ನಮ್ದಕ್ಕೆ ಸಾಲಕ್ಕೆ ಮಾಡ್ತೀವಿ. ಓ ಲಕ್ಷ್ಮಕಯ್ಯ, ಪಾತಿಮಕ್ಕ ನೀವಾ? ಓ ಅದೇನಿಲ್ಲ ಕಣಕಯ್ಯ, ನಮ್ಮ ಪ್ರೀತಿನ ಇವತ್ತಾರು ಮೇಷ್ಟ್ರ ಜೊತೆ ಹೇಳ್ಕೋಬೇಕಂತ ತೀರ್ಮಾನ ಮಾಡೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು ಕಣಕಯ್ಯ. ನನಗಂತೂ ತಿಗ್ಲುಟ್ಟುತ್ತ ಹೇಳಕ. ಓ ಆಟ ತಾನೇ, ತಲೆಗ ಹಚ್ಕೋಬೇಡ, ಏನಿಲ್ಲ, ಹೋಗು. ಮೇಷ್ಟ್ರು ಬರ್ತಾರೆ ಈಗ. ಬಂದ ತಕ್ಷಣ ಮೇಷ್ಟ್ರ ನೀನಂದ್ರೆ ನಂಗೆ ಇಷ್ಟ, ಮೇಷ್ಟ್ರ ನಿಂಗೂ ನಾನಂದ್ರೆ ಇಷ್ಟನಾ ಅಂತ ಕೇಳು. ಅರೆ ಲಕ್ಷ್ಮಿದು ಅಕ್ಕ, ನಿಮ್ದಕ್ಕೆ ಹೇಳ್ಕೊಟ್ಟ ತರ ಕೇಳ್ಬಿಟ್ರೆ ಅವ್ರದಕ್ಕೆ ನಿಮ್ದಕ್ಕೆ ಇಷ್ಟಾಗೆ ಇಲ್ಲ ಹೋಗಿ ಅನ್ಬಿಟ್ರೆ ಏನ್ ಮಾಡ್ತೀರಾ? ಅಲ್ಲ, ನಾನ್ ಪ್ರೀತಿ ಗುರು, ನನಗೆ ಗೊತ್ತಿಲ್ವೇ ಹೆಂಗ್ ಹೇಳ್ಕೊಡ್ಬೇಕು ಹೆಂಗ್ ಬಿಡ್ಬೇಕಂತೇಳಿ? ನನ್ಗೆ ಹೇಳ್ಕೊಡ್ತಾಳಲ್ಲ ಇವಳು, ಇನ್ನಂಗೆ ಹೇಳ್ಕೊಡಮ್ಮ. ಇವತ್ತು ಹೆಂಗಾರು ಮಾಡಿ ನೇಹ ಅವ್ರ ಹುಡುಗಂಗ ಪ್ರಪೋಸ್ ಮಾಡ್ಬೇಕು, ಮಾಡಿಸ್ತೀವಿ, ನಾವಿದೀವಲ್ಲ. ನಂಗೆ ಗೊತ್ತೈತಿ, ನಿನ್ನ ಮುಚ್ಕೊಂಡು ನಿಂತ್ಕ. ಏನಾಳು ಮುಚ್ಕೊಂಡು ನಿಂತ್ಕ, ನಾನು ಹೇಳ್ಕೊಡೋದು ನನಗೆ ಗೊತ್ತೈತಿ. ನನ್ಗಿಂತ ಪ್ರೀತಿ ಗುರು ನೀನು, ನನ್ಗಿಂತ ಪ್ರೀತಿ ಗುರುವೇನೆ. ಹ್ಞೂ, ನಾನು ಹೆಂಗೆ ಹೇಳ್ಕೊಡ್ತೀನಿ ಗೊತ್ತು ತಾನೆ? ನಾನು ಹೇಳ್ಕೊಡೋ ರೇಂಜ್ಗೆ ಲವ್ ಉಕ್ಕಿ ಅರ್ಧ ಬಿಡ್ಬೇಕು. ಏನಾಳ ಲವ್ ಉಕ್ಕಿ ಅರಿಬೇಕು. ಅರೆ ಇದೇನು ಲಕ್ಷ್ಮಿದು ಅಕ್ಕ ನಮ್ದಕ್ಕೆ ಕೆಡ್ದು ಕೆಡ್ದು ಮಾತಲ್ಲಿ ಬೈತಾರೆ. ಅರೆ ಅಲ್ಲದು ನಮ್ದಕ್ಕೆ ಈ ತರದ್ದು ಬೊಗ್ಳದು ಕೇಳ್ಬೇಕಾ ನಾವು? ಲಕ್ಷ್ಮಿದು ಅಕ್ಕ ತುಂಬಾದು ಕೆಟ್ಟದ್ದು ಮಾತಾಡ್ತಾ ಇದ್ದಾರೆ, ಮುಚ್ಕೊಂಡು ನಿಂತ್ಕೊ ಅಂದ್ರೆ ಅವ್ರದಕ್ಕೆ ಏನ್ಗೆ ಅರ್ಥ? ಬಾಯಿ ಮುಚ್ಕೊಂಡು ನಿಂತ್ಕ ಅಂತ ಅರ್ಥ. ಆ ಏನರ್ಥ ಅಂತೆ. ಅರ್ರ ಲಕ್ಷ್ಮಿದು ಅಕ್ಕ ಮನ್ಸಲ್ಲಿ ಮಾತಾಡ್ಕೊಂಡ್ರೆ ನಿಮ್ದಕ್ಕೆ ಬೇಗದು ಕೇಳಿಸ್ಬಿಡುತ್ತೆ. ನಿಮ್ದಕ್ಕೆ ಲವ್ದು ಗುರು ಅಲ್ಲ, ಮನ್ಸದ್ದು ಮನ್ಸದ್ದು ಗುರು, ಮನ್ಸದ್ದು ಮನ್ಸದ್ದು ಗುರು ನೀವು. ಹ್ಞೂ, ನಿಮ್ದಕ್ಕೆ ಮನ್ಸದ್ದು ಮನ್ಸದ್ದು ಗುರು ನೀವು. ನಾನ್ ಪುಣ್ಯ ಮಂಚದ ಗುರು ಅನ್ನಿಲ್ವಲ್ಲ. ಹಾ, ಸುಮ್ಮನೆ ನಿಂತ್ಕ ಮುಜಾವಿ, ನಾನು ಹೇಳ್ಕೊಡ್ತೀನಿ ಅವಳಿಗೆ ಹೆಂಗ್ ಲವ್ ಮಾಡ್ಬೇಕು ಹೆಂಗ್ ಬಿಡ್ಬೇಕು ಅಂತೇಳಿ. ಕ್ಯಾನ್ಗೇನ ಆಡಿ ಅಂದ್ರೆ ಕಪ್ ಕಪ್ಪ ಕೂದ್ ಬಿಡ್ತೀನಿ. ನನ್ ಮುಂದೆ ಬರೋಕ್ ಕೂಡ್ದು, ನೀನ್ ಹೇಳಕ್ ಕೂಡ್ದು, ಸುಮ್ಮನೆ ನಿಂತ್ಕ. ನೋಡೆ, ಇವಾಗ ನಾನು ಮೇಷ್ಟ್ರು, ಅವಳು ನೇಹ. ಇಲ್ಲ, ನಾನೇ ನೇಹ, ಅವರು ಮೇಷ್ಟ್ರು. ಇವಾಗ ಬರ್ತಾರ, ಬಾರೆ ಪಾತಿ ಆ ಕಡೆಯಿಂದ. ಹ್ಞೂ, ನಾವು ಹೇಳ್ಕೊಡ್ತೀವಿ, ಹಂಗೆ ಮಾಡ್ಬೇಕು, ಸರಿಯಾ? ಇನ್ನೇ ಕೇಳ್ತಿರೋದು ಸರಿಯಾ? ಆ ಹ್ಞೂ ಕಣಕ, ನೀನು ಹೆಂಗೆ ಹೇಳ್ಕೊಡ್ತಿ ಹೆಂಗ ಪ್ರಾಕ್ಟೀಸ್ ಮಾಡ್ತೀನಿ ನಾನು. ಹ್ಞೂ ಸರಿ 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 ಕಣಕ. ಏನಮ್ಮಿ ಎಲ್ಲಿ ನೋಡ ಹಿಂಗೆ ಕಿರ್ಕ ನಿಂತಿದ್ದಿ? ಹೋಗಮ್ಮಿ ಆ ಕಡೆಯಿಂದ ಬರೋಗಮ್ಮಿ, ಮೇಷ್ಟ್ರು ರೂಪ ತಾಳಮ್ಮಿ. ಹಾ, ಬಂದು ಮಾತಾಡಿಸ್ಬೇಕು ನೀನು, ಹೋಗು. ಅರೆ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಪ್ಯಾರ್ಗೆ ಪ್ಯಾರ್ಗೆ ಮಾಡ್ಸಕ್ಕೂ ಬರುತ್ತೆ. ನಮ್ದಕ್ಕೆ ಸಲಿಂದು ಲವ್ ಮಾಡಕ್ಕೂ ಮುಂಚೆ, ಮದುವೆದು ಆಗಕ್ಕೂ ಮುಂಚೆ ನಿಮ್ದಕ್ಕೆ ಪರ್ಮಿಷನ್ಗೆ ತಗೋಬೇಕಿತ್ತು. ಅವಾಗ ಇನ್ನೂ ಒಳ್ಳೇದು ಹುಡುಗ ಸಿಕ್ತಿತ್ತು ನನಗೆ ಅಲ್ಲ. ಲೇ, ನಾನು ಪಿತ್ತ ನತ್ತಿ ಕಟ್ಟಿಸ್ಬೇಡ, ಸುಮ್ಮನೆ ರಗ್ರಾಗ್ತಾ ಇದೀನಿ, ಸುಮ್ಮನೆ ಉಂಟುಬಿಡು. ಇಲ್ಲ ಅಂದ್ರೆ ಕಪ್ ಕಪ್ಪಾಗಿ ಕೂದು ಬಿಡ್ತೀನಿ ನಾನು. ನಂಗೆ ಪಿತ್ತ ನತ್ತಿ ಕತ್ತಬಾರ್ದು. ಹೋಗು ಹೋಗಂತ ಹೇಳಿದ್ದು, ಹೋಗ ಆ ಕಡೆಯಿಂದ ಬರೋದು. ಹಾ, ಅರೆ ಲಕ್ಷ್ಮೀದು ಅಕ್ಕ ತುಂಬಾದು ಕೋಪದು ಇದೆ. ನಮ್ದಕ್ಕೆ ಯಾಕೆ ಅವ್ರದ್ದು ಕೈಲಿ ಬೈಸ್ಕೋಬೇಕು? ಹಿಂಗೆ ಹೋಗಿ ಹಿಂಗೆ ಬರ್ತೀನಿ. ಹಾ, ನಮ್ದಕ್ಕೆ ಬೇಡಪ್ಪ ಬೇಡ. ಹ್ಞೂ, ಅವ್ರದಕ್ಕೆ ಬೈತಾರೆ. ನೋಡ್ಕೊ ನೋಡ್ಕೊ, ಈಗ ಮೇಷ್ಟ್ರು ಬರ್ತಾರೆ, ಮೇಷ್ಟ್ರು ಬಂದು ಮಾತಾಡ್ತಾರೆ. ಹೆಂಗ್ ಮಾತಾಡ್ತಾರೆ ಹೆಂಗ್ ಬಿಡ್ತಾರೆ ಅವಳು ತೋರಿಸ್ಕೊಡ್ತಾಳೆ. ಏನ್ರಿ ಮೇಡಮ್ ಅವರ, ಚೆನ್ನಾಗಿದ್ದೀರೇನ್ರಿ ನೇಹ? ನಿಮ್ಮ ಮಕ್ಳನ್ನ ಕರ್ಕೊಂಬಂದಿನಿ, ತಗೊಳ್ರಿ ಕರ್ಕೊಳ್ರಿ. ಅನ್ರಿ ಮೇಷ್ಟ್ರ, ನಾವು ಚೆನ್ನಾಗಿದ್ದೀವಿ, ನೀವ್ ಹೆಂಗಿದ್ದೀರಿ? ಅಯ್ಯೋ ಲಕ್ಷ್ಮಕಯ್ಯ, ದಿನಾ ಬರ್ತಾರೆ ಮೇಷ್ಟ್ರು, ಹೆಂಗಿದಿ ಬುಡ್ತಿ ಅಂತ ಕೇಳ್ಕೊಂಡು ನಿಂತ್ಕೊಳಕದ್ದೇನ? ನಮ್ಮ ಅತ್ತೆನ ಜೊತೆ ಹಾಕಿರ್ತಾಳೆ, ಬೇರೆ ಏನಾರು ಹೇಳ್ಕೊಡ. ಹೌದಲ್ಲ, ದಿನಾಲು ಬರ್ತಾನೆ ಮೇಷ್ಟ್ರು, ಹೆಂಗಿದಿ ಹೆಂಗ್ ಬುಟ್ಟಿ ಅಂತ ಬೇಡ. ಓ ಮೇಷ್ಟ್ರೆ, ಹುಡುಗರು ಕರ್ಕೊ ಬಂದ್ರಾ? ಬನ್ನಿ ಮೇಷ್ಟ್ರೆ, ಬನ್ನಿ ಕುತ್ಕೊಳ್ಳಿ ಮೇಷ್ಟ್ರೆ. ಅರೆ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ನಮಗೆ ಪ್ರಪೋಸ್ಗೆ ಮಾಡ್ತೀರಿ, ನಿಮ್ದಕ್ಕೆ ಪ್ರಪೋಸ್ನೇ ಒಪ್ಕೊಂಡು ಬಿಡೋಣ ಅನ್ಸ್ಬಿಡುತ್ತೆ. ನಿಮ್ದಕ್ಕೆ ಎರಡು ಮಕ್ಳು ತಾಯಿ, ಮೂರ್ದು ಮೊಮ್ಮಕ್ಳದ್ದು ತಾಯಿ, ಹಾ ಮೂರ್ದು ಮಕ್ಳದ್ದು ತಾಯಿ, ಮೂರ್ದು ಮೊಮ್ಮಕ್ಳದ್ದು ತಾಯಿ, ನಿಮ್ದಕ್ಕೆ ಸೊಸೆಗೆ ಬಂದಿದ್ದಾರೆ, ನಿಮ್ದಕ್ಕೆ ಇಬ್ರು ಅಳಿಯಂದ್ರು ಬಂದಿದ್ದಾರೆ, ನಮ್ದಕ್ಕೆ ಅರ್ಥಕ್ಕೆ ಆಗಲ್ಲ ನೋಡಿ. ಅಯ್ಯೋ ಪಾತಿ, ನನ್ನ ಫೀಲಿಂಗ್ ಜೊತೆ ಆಟ ಆಡ್ಬೇಡ ಕಮ್ಮಿ. ನನ್ಗೆ ಸುಮ್ಮನೆ ಉರ್ಸ್ಬೇಡ, ಸುಮ್ಕ ನಾನು ಹೇಳ್ದಂಗೆ ಮಾಡಷ್ಟೆ. ನನ್ಗೆ ಕಿಟ್ ಕಿತ್ತ ನತ್ತಿಗತ್ತಿ ಅಂದ್ರೆ ನಿಜ ಬಡ್ಸ್ಕೊಬಿಡ್ತೀವಿ ಇವತ್ತು. ಸುಮ್ಕ ನಾನು ಹೇಳ್ದಂಗೆ ಮಾಡ್ಬೇಕು. ಮೇಷ್ಟ್ರು ಬಂದಾಗ ಹೆಂಗೆ ಪ್ರಪೋಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ, ಮಾಡಷ್ಟೇ. ಹಾಂ ಸರಿ ಸರಿ ಲಕ್ಷ್ಮೀ ಅಕ್ಕ, ನಿಮ್ದಕ್ಕೆ ಬೇಜಾರ್ಗೆ ಆಗ್ಬಿಡಿ, ನಿಮ್ದಕ್ಕೆ ಫೀಲ್ಗೆ ಆಗ್ಬಿಟ್ರೆ ನಮ್ದಕ್ಕೆ ಫೀಲ್ಗೆ ಆಗ್ಬಿಡುತ್ತೆ. ಹ್ಞೂ ನಿಮ್ದಕ್ಕೆ ನೇಹದ್ದು, ನಮ್ದಕ್ಕೆ ಸ್ಕೂಲ್ದು ಮೇಷ್ಟ್ರು ಮೇಷ್ಟ್ರು ಗುರುದು ಗುರುದು ಗುರುದು, ನಮ್ದಕ್ಕೆ ಮೇಷ್ಟ್ರದ್ದು, ನಿಮ್ದಕ್ಕೆ ನೇಹದ್ದು. ಹಾಂ ಕಂಟಿನ್ಯೂ ಕಂಟಿನ್ಯೂ. ಅದು ಏನಂದರೆ ಮೇಷ್ಟ್ರೆ, ನಿಮ್ಮ ಹತ್ರ ಇವತ್ತು ಒಂದು ವಿಚಾರ ಮಾತಾಡ್ಬೇಕಂತ ಅಂದ್ಕೊಂಡಿನಿ. ಅದು ನಿಮ್ಗೆ ಇಷ್ಟ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ, ಆದರೆ ಇವತ್ತು ನಾನು ನಿಮ್ಮ ಹತ್ರ ಒಂದು ವಿಚಾರ ಮಾತಾಡಲೇಬೇಕು ಮೇಷ್ಟ್ರೆ. ಅರೆ ನೇಹದ್ದು, ನಿಮ್ದಕ್ಕೆ ಏನ್ಗೆ ವಿಚಾರ ನಿಮ್ದಕ್ಕೆ ಹೇಳಿ, ನಮ್ದಕ್ಕೆ ಆಮೇಲೆ ಮಾತಾಡ್ತೀವಿ. ಹಾಂ ನಿಮ್ದಕ್ಕೆ ಏನೋ ತಡೆದು ಪಡೆದು ಪಡ್ತಾ ಇದ್ದೀರಾ, ಹ್ಞೂ ನಿಮ್ದಕ್ಕೆ ಹೇಳಿ ಹೇಳಿ. ಅಯ್ಯೋ ಇವಾಗ ಇಂಟ್ರೆಸ್ಟ್ ಬತ್ತು, ಇವಾಗ ಇಂಟ್ರೆಸ್ಟ್ ಬತ್ತು, ಇದು ನೋಡಕ್ಕೆ ಇವಾಗ ಇಂಟ್ರೆಸ್ಟ್ ಬತ್ತು. ನೋಡಿ ಇವರಿಬ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಒಳ್ಳೆ. ಹ್ಞೂ ನಾವಿಬ್ರು ಮಾತಾಡ್ದಂಗೆ ಮಾತಾಡ್ತಾರೆ. ಮಾತಾಡ್ರಿ ಮಾತಾಡ್ರಿ, ಕಂಟಿನ್ಯೂ ಕಂಟಿನ್ಯೂ. ಅಯ್ಯೋ ಮೇಷ್ಟ್ರೆ, ನೀವು ಹತ್ರ ಹತ್ರ ಬರಬೇಡಿ, ಅಲ್ಲೇ ನಿಂತ್ಕೊಳ್ಳಿ. ನಿಮ್ಮ ಹತ್ರ ಇವತ್ತು ಒಂದು ವಿಚಾರ ಹೇಳಲೇಬೇಕಂತ ಅನ್ಕೊಂಡಿನಿ. ಇವತ್ತು ಹೇಳ್ತೀನಿ, ನೀವು ಒಪ್ಕೋತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದರೆ ನನ್ನ ಮನ್ಸಲ್ಲಿರೋದು ನಾನು ಹೇಳ್ತಿದ್ದೀನಿ. ಹೇಳ್ಬೋದಾ ಮೇಷ್ಟ್ರೆ? ಅರ್ರೇ ನಿಮ್ದಕ್ಕೆ ಏನೋ ವಿಚಾರ ಹೇಳ್ಬೇಕು, ನಮ್ದಕ್ಕೂ ಒಂದು ವಿಚಾರಗೆ ಹೇಳ್ಬೇಕು. ನಿಮ್ದಕ್ಕೆ ಕಂಟಿನ್ಯೂ ಮಾಡಿ, ನಮ್ದಕ್ಕೆ ಹೇಳ್ತೀವಿ. ಹಾ ಹೇಳಿ ಹೇಳಿ. ಅದು ಏನಂದ್ರೆ ಏನಂದ್ರೆ ಮೇಷ್ಟ್ರೆ, ನೀವಂದ್ರೆ ನನಗೆ ತುಂಬ ಇಷ್ಟ ಮೇಷ್ಟ್ರೆ. ಅದನ್ನ ನಾನು ತುಂಬ ದಿನದಿಂದ ಹೇಳ್ಕೋಬೇಕು ಅನ್ಕೊಂಡೆ. ಅವತ್ತು ನೀವು ನನ್ನನ್ನು ಸೇವ್ ಮಾಡಿದ್ರಲ್ಲ, ಅವಾಗಿಂದ ನೀವು ಕಂಡ್ರೆ ತುಂಬ ಇಷ್ಟ ಆಗ್ತಿದೆ ಮೇಷ್ಟ್ರೆ. ಅರ್ರೆ ನಿಮ್ದಕ್ಕೆ ನಮ್ಮನ್ನ ಪ್ಯಾರ್ಗೆ ಮಾಡ್ತೀರಿ, ನಮ್ದಕ್ಕೂ ನಿಮ್ದಕ್ಕೆ ಅಂದ್ರೆ ತುಂಬಾಗೆ ಇಷ್ಟ. ಉಮ್ಮ.
ಅಯ್ಯೋ ಇದೇನು ಎಣ್ಣೆಗಳು? ಅಯ್ಯೋ ಲಕ್ಷ್ಮಕ್ಕಯ್ಯ, ನೀನೇನು ಪಾತಿ ಮನೆ ತಪ್ಕೊಂಡು ಮುದಾಡ್ತಿದ್ದಿ? ಅಯ್ಯೋ ಭಗವಂತ.
ಅಯ್ಯಯ್ಯೋ ಇದೇನಪ್ಪ ಲವ್ ಗುರು ಮಾಡಕ್ ಹೋಗಿ ಇದೇನಪ್ಪ ಆಯ್ತು? ಸ್ಕೂಲ್ ಮೇಷ್ಟ್ರು ನೋಡ್ಬಿಟ್ಟೆ. ಈ ಮುಂಡದು ಆವಯ್ಯ ಬರೋ ಟೈಮ್ಗೆ ಬುತ್ತಿ ಕೊಡ್ಬೇಕೆ ತಪ್ಕಂದು. ಥೂ ಬಚ್ಚಲ್ ಮುಂಡೆ ಆಕ್ಟಿಂಗ್ ಮಾಡು ಅಂದ್ರೆ ಓವರ್ ಆಕ್ಟಿಂಗೇ ಮಾಡ್ಬಿಟ್ಲಿ ಇವತ್ತು. ಅಯ್ಯೋ ಹೆಂಗಪ್ಪ ಇದರಿಂದ ಪಾರಾಗೋದು? ಅದು ಅದು ಏನಿಲ್ಲಕ್ಕಪ್ಪ, ಏನೋ ಹೇಳ್ಕೊಡ್ತಾ ಇದ್ದ ನೇಹಂಗ, ಅದನ್ನ ಇಲ್ಲಿ ಇದು ಮಾಡ್ತಾ ಇದ್ದ ಅಷ್ಟೇಕಪ್ಪ.
ಯವ್ವ ಯವ್ವ ಯವ್ವ, ನಿನ್ಗೇನೆ ಬಂದಿತ್ತು ಲಕ್ಷ್ಮಿ? ನಿನ್ ಗಂಡಿಲ್ ವೇಟಿಯಾಗ ಹೋಗು ತಪ್ಕ ಮುದ್ದಾಡು. ಆ ಪಾತಿ ಮುಂದೆ ತಪ್ಕತಿಯಲ್ಲ ತಾಯಿ. ಥೂ ಯವ್ವ, ಅಸಹ್ಯಕವ ಅಸಹ್ಯ. ಹೆಂಗ್ ತಪ್ಕ ಮುದ್ದಾಡ್ತಿದ್ಲು ನೋಡವ. ಹಾ ತಪ್ಕೊಂಡು ಮುತ್ಕೊಡ್ತಿದ್ಲವ ಪಾತಿಮ ನಿನ್ಗ. ಯವ್ವ ಥೂ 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 ಅಸಹ್ಯ.
ಅರೇ ಏ ಅರ್ಚನದ್ದು ಅಮ್ಮ, ನಿಮ್ದಕ್ಕೆ ತಿಳ್ಕೊಂಡಾಗೆ ಇಲ್ಲ, ನಮ್ದಕ್ಕೆ ಸುಮ್ಗೆ ಕೊಪ್ಪದ ಬರ್ಸ್ಬೇಡ, ನಮ್ದಕ್ಕೆ ಪಿತ್ತದ ನತ್ತಿಗೆ ಎತ್ತಿ ಬಿಡ್ತು ಅಂದ್ರೆ ನಿಮ್ದಕ್ಕೆ ಮಲ್ರದ್ದು ಮಾಡ್ಬಿಡ್ತೀನಿ. ಹಾ ಹಾಕಿಸ್ತು ನಿಮ್ದಕ್ಕೆ ಕೊಟ್ಬಿಡ್ತೀನಿ. ನಮ್ದಕ್ಕೆ ಈ ತರದ್ದು ಇಲ್ಲ, ನಮ್ದಕ್ಕೆ ಏನ್ಗೋ ಹೇಳ್ಕೊಡ್ತಾ ಇದ್ವು, ನಮ್ದಕ್ಕೆ ಏನ ಮಾಡ್ತಾ ಇದ್ವು, ಅದಕ್ಕೆ ನಿಮ್ದಕ್ಕೆ ಬಂದ್ಬಿಟ್ಟು ನಮ್ದಕ್ಕೆ.
ಹೆಂಗ ಹೆಂಗ ಹೇಳ್ತೀರಿ?
ಆದ್ರೂ ನೀನು ಏನಾರು ಅನ್ಕ ಲಕ್ಷ್ಮಿ ಆಂಟಿ, ಈಗಿನ ಕಾಲ ಕೆಟ್ಟೋಯ್ತು, ಕೆಟ್ಟೋಯ್ತಪ್ಪ, ಈ ಕಾಲ ಕೆಟ್ಟೋಯ್ತಪ್ಪ. ಹೆಣ್ಣೆಣ್ಣೈಕ್ಳು ತಪ್ಕೊಂಡು ಮುತ್ತು ಕೊಡ್ತಾವಪ್ಪ, ಗಂಡ ಐಕ್ಳಿಲ್ವೇನಾ ಗಂಡಂದ್ರಿಲ್ವೇನಾ? ಅಯ್ಯೋ ಕೆಟ್ಟೋಯ್ತಪ್ಪ ಕಾಲ ಕೆಟ್ಟೋಯ್ತಪ್ಪ, ಹೆಣ್ಣೆಣ್ಣೈಕ್ಳು ಮುತ್ತು ಕೊಡ್ತಾವಪ್ಪ.
ಅರೆ ನಿಮ್ದಕ್ಕೆ ತಿಳ್ಕೊಂಡಾಗ ಇಲ್ಲ ಮೇಷ್ಟ್ರದೆ, ನಿಮ್ದಕ್ಕೆ ಈ ತರದ್ದು ಮಾತಾಡ್ಬೇಡಿ. ಹ್ಞೂ, ನಮ್ದಕ್ಕೆ ಕೆಟ್ಟ ಕೆಟ್ಟ ಮಾತಾಡ್ತೀರಿ. ನಮ್ದಕ್ಕೆ ಲವ್ದು ಲವ್ದು ಮಾಡ್ತಾ ಇರ್ಲಿಲ್ಲ, ಲವ್ದು ವಿಚಾರ ಹೇಳ್ಕೊಡ್ತಾ ಇದ್ವಿ. ಹ್ಞೂ, ಅವ್ರದಕ್ಕೆ ಅವ್ರದಕ್ಕೆ ಅವ್ರದಕ್ಕೆ. ಇವಕ್ಕ ಪಾತಿ ಮಕ್ಕ ನಾನು ಹೇಳ್ಬೇಕು ಅಂತಿರೋ ವಿಚಾರನ ಇವಕ್ಕನೇ ಹೇಳ್ಬಿಡುತ್ತೆ ಹೆಂಗ? ಏ ಸುಮ್ಕಿರಕ್ಕ, ಏ ಏನ್ ಮಾತಾಡ್ತಿದ್ದಿ, ಸುಮ್ಕಿರು. ಲೇ ಲೇ ನೇಹ, ಇಂಥ ಟೈಮಾಗ ಬಾಯಿ ಮುಚ್ಬೇಡಮಿ, ಹೇಳಮಿ ಹೇಳಮಿ ಅವ್ನ್ಗೆ ಹೇಳಮಿ, ಆ ಸ್ಕೂಲ್ ಮೇಷ್ಟ್ರಿಗೆ ಹೇಳಮಿ. ಹ್ಞೂ, ನಮ್ಗೆ ಒಂಥರ ಭಯ ಐತೈತಲ್ಲಮಿ. ನಾನು ಯಾಕಾರು ನಿಂಗೆ ಹೇಳ್ಕೊಡಕ್ ಬಂದು ನನ್ನ ಕಡೆ ತಕೊಂಡು ನಾನಾ ಹೊಡ್ಕೊಬೇಕು, ಪಟ್ಟಿ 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 ನೋಡ್ಕೋಬೇಕು. ಹಾ, ಗಂಡಿರಿಲ್ವಾ ಅಂತ ಕೇಳ್ತಾನೆ, ಗಂಡಿಲ್ವಾ ಅಂತ ಕೇಳ್ತಾನೆ, ಗಂಡಿರಲ್ಲ ಗಂಡಿಲ್ವಾ ಅಂತ ಕೇಳ್ತಾನೆ. ಹೇಳಮಿ ಹೇಳಮಿ.
ಆದ್ರೂ ನನ್ನ ಸೊಸೆಗೆ ಇಂಥದ್ದೆಲ್ಲ ಹೇಳ್ಕೊಡ್ತಿದ್ರೆ ಅಯ್ಯಯ್ಯಯ್ಯ ತಪ್ಕೊಂಡು ಮುದ್ದಾಡ್ದ. ಹ್ಞೂ, ನನ್ನ ಮ ನನ್ನ ಮಗನ ತಪ್ಕೊಂಡು ಮುದ್ದಾಡ್ಲಿ ಅಂದ್ಬಿಟ್ಟು ನೋಡು, ನನ್ನ ಮಗ ಕಂಟಿಂಗ್ ಕರ್ಕೊ ಬಂದೆ. ಹ್ಞೂ, ಹೊಟ್ಟಿ ತಕ್ಕೋಗಿದ್ದೆ, ನಂಗೂ ಬೇಜಾರೈತಿತ್ತು, ಸಾಲೆ ಮೇಷ್ಟ್ರಂತಲ್ಲ, ಅದಕ್ಕೆ ಕರ್ಕ ಬರಕ್ ಹೋಯ್ತಿದ್ದೆ. ಹ್ಞೂ, ತಪ್ಕತ್ತೀರೇ, ಮುತ್ತು ಕೊಡ್ತೀರೇ ಪಾತಿಮಾ, ಮುತ್ತು ಕೊಡ್ತೀ ಲಕ್ಷ್ಮಿಗೆ, ಮುತ್ತು ಕೊಡ್ತೀ?
ಯಪ್ಪ, ಇವರು ಲವ್ ಗುರು ಅಲ್ಲ, ನನ್ನ ಪ್ರಾಣ ಚಿನ್ನಕ್ಕಿರೋ ಗುರುಗಳು. ಹ್ಞೂ, ಯಾಕಾದ್ರೂ ಇವ್ರ ಹತ್ರ ನಾನು ಸೊಲ್ಯೂಷನ್ ಕೇಳೋದ್ನೋ, ನನಗಂತೂ ತಲೆ ಕೆಟ್ಟೋಗದ. ಯಪ್ಪ, ಈ ಲಕ್ಷ್ಮ ಕೈಯನ್ನು ಮಾತು, ಈ ಕೈ ಎಲ್ಲೋ ಲವ್ ಗುರು ಅನ್ಕೊಂಡ್ ಕೇಳಕ್ ಹೋದ್ರೆ ಈಕಿನೇ ಲವ್ ಅಲ್ಲಿ ಬಿದ್ದವಳನ್ನ ಥರ ಮಾಡ್ಬಿಟ್ಲಲ್ಲವ. ಅದನ್ನ ನೋಡಿ ಅಯ್ಯಯ್ಯೋ ನನ್ನ ಲವ್ ಮಾಡೋ ಹುಡುಗ, ಹ್ಞೂ ಅದೋ ಗತಿ. ಇವತ್ತೇನೋ ನಾನು ಹೇಳಕ್ ಹೋಗಿನಿ ಅಂದ್ರೆ ಹ್ಞೂ ಅವ್ರನ್ನ ನೋಡಿ ನಿಂಗೆ ಪ್ರೀತಿ ಹುಡ್ತಾ ಅಂತಾನ ಅಷ್ಟೇ. ಅರೆ ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಪ್ರೀತಿಲಿ ಸ್ವಲ್ಪ ಇಂಟ್ರೆಸ್ಟ್ಗೆ ಹೋಗ್ಬಿಟ್ವಿ. ನಮ್ದಕ್ಕೆ ನಿಮ್ದಕ್ಕೆ ಹೇಳ್ತೀರಾ ಪ್ಲೀಸ್, ನಮ್ದಕ್ಕೆ ಏನ್ಗೆ ಆಯ್ತು ಏನ್ಗೆ ಬಿಡ್ತು ಅಂತೇಳಿ ನಮ್ದಕ್ಕೆ ಒಂಚೂರ್ದು ಗ್ಯಾಪ್ನದು ಬರ್ತಾ ಇಲ್ಲ. ಹ್ಞೂ, ಇಲ್ಲೇಂದ ಮಿಸ್ಟೇಕ್ಗೆ ಆಗಿದೆ ಲಕ್ಷ್ಮೀದು ಅಕ್ಕ. ಎಲ್ಲ ನಿನ್ನಿಂದನೇ ಆಗಿದ್ದು ಮನೆಯಾಳ ಮುಂಡೆ. ಹ್ಞೂ, ನಾನು ಹೇಳಿದ್ದು ಲವ್ಗೂ ಹೆಂಗ್ ಮಾಡೋದು ಹೇಳ್ಕೊಡುಮ ಅಂತ ಅಂದ್ರ ನೀನೆಲ್ಲ ಇಂಟರ್ಫಿಯರ್ ಆಗಿ ಅದನ್ನ ಏನ್ ಮುಳುಗೋಗಿ ಮುತ್ಕೊಡಕ ಬಂದವಳೆ. ಥೂ ಮನ್ನಾಳ್ ಮುಂಡೆ, ನಿನ್ನ ಇವತ್ತು ಹೆಂಗ್ ಬಡಿಸ್ಕೊಂತಿ ಅಂದ್ರ ಪಾತಿ ನಿನ್ನ ನನ್ನ ಕೈಯಾಗ. ಅರೆ ಮೇಷ್ಟ್ರದ್ದು ನಿಮ್ದಕ್ಕೆ ತಿಳ್ಕೊಂಡಾಗ ಏನೂ ಇಲ್ಲ. ಹ್ಮ್, ಲಕ್ಷ್ಮೀ ಅಕ್ಕ ನಮ್ದಕ್ಕೆ ಇವತ್ತು ಕೆರೆದ ತಕೊಂಡು ಜ್ವರದ ಬರೋ ಬೆಟ್ಟಿಗೆ ಹೊಡೆದು ಬಿಡುತ್ತೆ. ನಮ್ದಕ್ಕೆ ಇಲ್ಲಿಂದ ಹೊಟ್ಟದ್ದು ಹೊಡೆದು ಬಿಡ್ತೀವಿ. ನಮ್ದಕ್ಕೆ ಭಯದು ಆಗುತ್ತೆ, ನಮ್ದಕ್ಕೆ ಅವ್ರದ್ದು ಭಯದು ಆಗೋ ಥರ ಮಾತಾಡ್ತಾ ಇದ್ದಾರೆ. ನಮ್ದಕ್ಕೆ ಬೈದು ಬೈದು ಬಾಯ್ದು ಮೇಷ್ಟ್ರದು ಅರ್ಚನಮ್ಮದು ಬಾಯ್ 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 ಬಾಯ್ದು, ಅರೆ ಮರಿಕಂಟಿದ್ದು ಬೈದು ಬಾಯ್ದು ಬಾಯ್ದು, ಮೇಷ್ಟ್ರದ್ದು ಮಗದ್ದು ಬೈದು ಬೈದು ಬಾಯ್ದು. ನಿಂತ್ಕೊಬೇಕು ಕಿತ್ತು ಇವತ್ತು ನಾಯಿ ಸಣ್ಣ ಮುಂಡ ನಿನ್ಗ ಕರ್ಸನ್ ಮುಂಡಿ ಎತ್ತಕ್ಕಂತ ಜ್ವರ ಬರೋ ಮಟ್ಕ ಹೊಡಿತಿದ್ದು ಓಡ್ಬಿಟ್ಲು. ಏನಾರು ಹೇಳಂಗಿಲ್ಲ ಬಿಡಂಗಿಲ್ಲ, ಏನೇನೋ ಮಾತಾಡಿ ಓವರ್ ಆಗಿ ಮಾಡುತ್ತಾ ಆಕ್ಟಿಂಗ್ ಮಾಡು ಅಂದ್ರೆ ಓವರ್ ಆಕ್ಟಿಂಗ್ ಮಾಡಿ ನನಗೂ ಕೆಟ್ಟ ಹೆಸರು ತರುತ್ತೆ ಇದು ದರಿದ್ರದ್ದೆ.
ಆದ್ರೂ ನೀನು ಏನಾರು ಹೇಳ್ಕೊ ಲಕ್ಷ್ಮಿ. ಹ್ಞೂ, ಪಾತಿಮ ನಿನಗೆ ಮುತ್ತು ಕೊಡ್ತಿದ್ಲಲ್ಲ, ಲಟ್ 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 ಕೊಡ್ತಿದ್ಲಲ್ಲ, ಎರಡು ಚಂದಿತ್ತಲ್ವ, ಎರಡು ಚಂದಿತ್ತಲ್ವ? ನಾನಂತೂ ಅದನ್ನ ನೋಡಿ ನೋಡಿ ನಗು ಬಂದ್ಬಿಡ್ತು ಕಮ್ಮಿ ನನ್ಗೆ, ನಂಗೆ ನನ್ಗಣ್ಣೇ ನೆನಪು ಬಂದ್ಬಿಟ್ಟ.
ಅದೇನೋ ಅಂತಾರಲ್ಲ, ಲವ್ ಗುರು ಆಗಕ್ ಹೋಗಿ ಲವ್ ಅಲ್ಲಿ ಡೀಪ್ ಆಗಿ ಮುಳುಗಿ, ಹಾ ಅದೇನೋ ಅಂತಾರಲ್ಲ, ಜನಗಳ ಕೈಯಾಗ ಕೆಟ್ಟ ಹೆಸರು ತಗೊಳ್ಳೋ ಅಭ್ಯಾಸ ಬಂದ್ಬಿಟ್ಟದೆ. ಏನು ಮಾಡೋಕ್ಕಾಗಕ್ಕಿಲ್ಲ. ಈ ಲಕ್ಷ್ಮಿ ಅಂದ್ರೆ ನಟ ಸಾರ್ವಭೌಮಿ ಅನ್ಕಂತಾರೆ, ಹಂಗ ಅನ್ಕೊಳಕ್ಕಿಲ್ಲ, ಈ ನಾಟಕದವಳು ಅನ್ಕತಾರೆ. ಅಡ್ಜಸ್ಟ್ ಮಾಡ್ಕೋಬೇಕು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.